ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು. ಜನವರಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಅಷ್ಟೇ. ಒಂದು ನಂಬರ್ ಚೇಂಜ್ ಆಗಿದೆ. ಇಪ್ಪತ್ನಾಲ್ಕು ಇದ್ದಿದ್ದು ಇಪ್ಪತ್ತೈದು ಬದಲಾವಣೆ ಆಗಿದೆ ಅಷ್ಟೇ. ಒಂದು ಐವತ್ತು ಸೆಕೆಂಡು ವಿಡಿಯೋ ಇದೆ, ದಯವಿಟ್ಟು ನೋಡ್ಕೊಂಬನ್ನಿ. ಆಮೇಲೆ ವಿಚಾರ ಏನಪ್ಪ ಅಂದರೆ ಮುಂದೆ ಹೇಳ್ತೀನಿ. ದಯವಿಟ್ಟು ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲ ಕನ್ನಡಿಗರಿಗೂ ಒಳ್ಳೇದಾಗಲಿ, ಎಲ್ಲ ಭಾರತೀಯರಿಗೂ ಒಳ್ಳೇದಾಗಲಿ. ಒಳ್ಳೆ ಕನಸು ಕಾಣಿ, ಒಳ್ಳೆ ಕೆಲಸದ ಪರ ಹೋರಾಟ ಮಾಡಿ, ಒಳ್ಳೇದಾಗಲಿ ಅಂತಂದೇಳಿ ಎಲ್ಲರೂ ಒಂದು ಹೊಸ ಹೆಜ್ಜೆಯನ್ನು ಮುನ್ನುಡಿಕ್ರಿ ಅಂತಂದೇಳಿ ಪ್ರತಿಯೊಬ್ಬ ಭಾರತದ ಪ್ರಜೆಗೂ ಮತ್ತು ಕನ್ನಡಿಗರಿಗೂ ಕಳಕಳಿಯಿಂದ ಮನವಿ ಮಾಡ್ಕೊತಿದ್ದೀನಿ. ಒಂದು ಐವತ್ತು ಸೆಕೆಂಡ್ ವಿಡಿಯೋ ಇದೆ, ನೋಡ್ಕೊಂಬನ್ನಿ. ಮುಂದಿನ ವಿಚಾರ ಆ ವಿಡಿಯೋ ಮುಗಿದ ಮೇಲೆ ಹೇಳ್ತೀನಿ. ಎಲ್ಲ ಕನ್ನಡಿಗರಿಗೂ ಒಳ್ಳೇದಾಗಲಿ. ನೋಡಿ ನೋಡಿ ನೋಡಿದ್ರಲ್ಲ, ಅದೇ ರಸ್ತೆ, ಅದೇ ಕಸ, ನೋಡಿ ಅದೇ ಬಿಲ್ಡಿಂಗ್ಗಳು, ಏನೇನೂ ಹೊಸದಿಲ್ಲ, ಯಾವುದೂ ಹೊಸದಿಲ್ಲ. ಏನು ರಾತ್ರೆಲ್ಲ ಸತ್ತರು ಹೊಸ ವರ್ಷ ಹೊಸ ವರ್ಷ ಹೊಸ ವರ್ಷ ಅಂತ. ಯಾವ ಪುಟ್ಕೋಸಿನೂ ಹೊಸ ವರ್ಷ ಇಲ್ಲ. ಎಲ್ಲ ಬರೇ ಬರೀ ಒಂದು ನಂಬರ್ ಚೇಂಜ್ ಆಗಿರೋದು. ಇಪ್ಪತ್ನಾಲ್ಕು ಇದ್ದಿದ್ದು ಇಪ್ಪತ್ತೈದು ಆಗಿದೆ. ಅದಕ್ಕೋಸ್ಕರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅಯ್ಯಪ್ಪ ನೋಡಿ, ಅದೇ ಗುಂಡಿ, ಅದೇ ರಸ್ತೆಗಳು, ಅದೇ ಗಾಡಿಗಳು, ಅದೇ ಬಸ್ಸುಗಳು. ಹಾಂ, ಅದೇ ನೋಡಿ ಗುಂಡಿ. ಒಂದು ಹೊಸ ರೋಡ್ ಆಗಲಿಲ್ಲ, ಒಂದು ಹೊಸ ಚರಂಡಿ ಆಗಲಿಲ್ಲ, ಒಂದು ಹೊಸ ಆಸ್ಪತ್ರೆ ಆಗಲಿಲ್ಲ. ನೋಡಿ ಅದೇ ಅದೇ ನೋಡಿ ಹೆಂಗಿದೆ, ಅದೇ ಕಿತ್ತೋಗಿರೋ ರಸ್ತೆಗಳು, ಅದೇ ಗುಂಡಿ ಬಿದ್ದಿರೋ ರಸ್ತೆಗಳು. ಯಾರು ಹೇಳಂಗಿಲ್ಲ, ಕೇಳಂಗಿಲ್ಲ. ನೋಡಿ ಎಷ್ಟು ಗಲೀಜಾಗಿದೆ, ಏನಿದೆ, ಏನು ಹೊಸದಿದೆ, ಏನು ಹೊಸದು ಬಂದಿದೆ. ಅದೇ ಹಳೆ ಬಸ್ಗಳು, ಅದೇ ಹಳೆ ಆಟೋಗಳು, ಅದೇ ಹಳೆ ಮನುಷ್ಯರು. ನೋಡಿ ಇನ್ನು ಮುಂದಿದೆ, ನೋಡಿ ಹೆಂಗಿದೆ ಕತೆಗಳು. ನೋಡಿದ್ರಲ್ಲ, ಏನಿದೆ ಹೊಸದು, ಏನಾಗಿದೆ ಹೊಸದು. ಎಲ್ಲ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಎಷ್ಟೋ ಜನ ರಾತ್ರೆಲ್ಲ ಮಲಗಿಲ್ಲ, ರಾತ್ರೆಲ್ಲ ಕುಡ್ದಿದ್ದಾರೆ. ಕುಡಿದು ಕುಣಿದಾಡೋಕ್ಕೆ, ಕುಡಿದು ಹುಚ್ಚೊಯ್ಯಕ್ಕೆಲ್ಲ ಇದು ಹೊಸ ವರ್ಷ ಅಂತ ಆಚರಣೆ ಮಾಡ್ತಾರೆ. ಇದು ನಮ್ಮ ಸಂಸ್ಕೃತಿನ. ಇದು ಈ ತುಕಾಲಿ ಮಾಧ್ಯಮಗಳು ಕೆಲವು ತುಕಾಲಿ ಸ್ವಾಮೀಜಿಗಳನ್ನು ಕುಂದಿರಿಸ್ಕೊಂಡು ಇದು ನಮ್ಮ ದೇಶದ ಸಂಸ್ಕೃತಿ ಅಲ್ಲ, ಇದು ಬೇರೆ ದೇಶದ್ದು ಅಂತಂದೇಳಿ ಇವರೇ ಈ ತುಕಾಲಿಗಳೇ ಟಿ ಆರ್ ಪಿಗೋಸ್ಕರ ಬಾಯ್ ಬಡ್ಕೊಂತಾರೆ. ಇದೇ ಮಾಧ್ಯಮದವರು, ಇದೇ ತುಕಾಲಿ ಮಾಧ್ಯಮದವರು ರಾತ್ರಿ ಹನ್ನೆರಡು ಒಂದು ಗಂಟೆವರೆಗೂ ಅಲ್ಲಿ ಹೋಗಿ ಎಮ್ ಜಿ ರೋಡಲ್ಲಿ ಕ್ಯಾಮ್ರಾ ಇಟ್ಕೊಂಡು ಮಲ್ಕೊಂಡವ್ರೆ. ಇವರು ಇದು ಇವರು ಈ ನಮ್ಮ ದೇಶದ ಸಂಸ್ಕೃತಿಯನ್ನು ಕಾಪಾಡ್ತಾರೆ ಇವರು. ನಮ್ಮ ಇವತ್ತು ಹೆಂಗಾಗಿದೆಯಾ ಅಂದರೆ ಅದು ಉತ್ತರ ಭಾರತದವರು, ಉತ್ತರ ಭಾರತದವರಂತೂ ಕುಲ್ಗೆಟ್ಟು ಹೋಗೋರೆ. ಇವರಂಥ ಕುಲ್ಗಟ್ಟು ಹೋಗಿರೋರು ಬೇರೆ ಅಲ್ಲಿ ಬೇರೆ ದೇಶದಲ್ಲೂ ಸಿಗಲ್ಲ, ಆ ಮಟ್ಟಕ್ಕೆ ಕುಲ್ಗಟ್ಟು ಹೋಗಿದ್ದಾರೆ. ಅದು ಇರಲಿ, ಅವ್ರ ಹಣ ಬರ ನಾವು ಏನು ಮಾಡೋಕ್ಕಾಗಲ್ಲ, ಯಾರನ್ನೂ ಬದಲಾವಣೆನೂ ಮಾಡೋಕ್ಕಾಗಲ್ಲ. ಏನಾಗಿದೆ, ಎಲ್ಲಿದೆ ಹೊಸ ವರ್ಷ, ಏನು ಬಂದಿದೆ ಹೊಸದು? ನಾನು ಹೊರಗಡೆ ಬಂದೆ, ಏನಲ್ಲ ಮೆಸೇಜ್ಗಳು, ಅಯ್ಯಪ್ಪ ಹೊಸ ವರ್ಷ ಹೊಸ ವರ್ಷ, ಹ್ಯಾಪಿ ನ್ಯೂ ಇಯರು, ಏನು ರೀ ಇದೆ ಹೊಸ ವರ್ಷ, ಏನು ಬಂದಿದೆ ರೀ? ನಮ್ಮ ಊರಿಗೆ ಒಂದು ಹೊಸ ಆಸ್ಪತ್ರೆ ಬರಲಿಲ್ಲ, ನಮ್ಮ ಊರಿಗೆ ನಮ್ಮ ಊರಿನ ಶಾಲೆಗೆ ಒಂದು ಹೊಸ ಮೇಷ್ಟ್ರು ಬರಲಿಲ್ಲ, ನಮ್ಮ ಊರಿಗೆ ಒಂದು ಹೊಸ ಬಸ್ ಬರಲಿಲ್ಲ. ಏನಪ್ಪ ಇವನು ಈ ಥರ ಮಾತಾಡ್ತಾನೆ, ಇವನ್ನ ತಿಕ್ಲಿಡ್ದು ಬಿಟ್ಟತೆ, ಹುಚ್ಚಿಡ್ದು ಬಿಟ್ಟತೆ. ಹೌದು, ನಮ್ಮ ದೇಶದಲ್ಲಿ ಆಗಿರ್ಬೋದು, ನಮ್ಮ ರಾಜ್ಯದಲ್ಲಿ ಆಗಿರ್ಬೋದು, ಸತ್ಯ ಹೇಳಿದರೆ ಸತ್ಯ ಹೇಳೋನು ಯಾವತ್ತಿದ್ರೂ ಹುಚ್ಚನೇ, ಅವನು ದಡ್ಡ, ಗೊತ್ತಾಯ್ತಾ? ದಡ್ಡ ಅಲ್ಲ ಅವನು, ಸ ಹುಚ್ಚ.
ಸತ್ಯ ಹೇಳೋರು ಯಾವತ್ತಿದ್ರು ಹುಚ್ಚನೇ, ನಾನು ಒಬ್ಬನೇ ಅಲ್ಲ. ಯಾರ್ಯಾರು ಸತ್ಯ ಹೇಳ್ತಾರೋ ಅವರೆಲ್ಲ ಹುಚ್ಚರು. ಆ ಥರ ಜನಗಳು ಅನ್ಕೊಂತಾರೆ. I don't care ಅನ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಿಮ್ಮಂಥ ಬುದ್ಧಿವಂತರು ಗೊತ್ತಾಗುತ್ತಲ್ಲ, ಯಾರು ಬುದ್ಧಿವಂತರು, ಯಾರು ದಡ್ಡರು, ಯಾರು ಹುಚ್ಚರು ಅಂತ. ನೋಡಿ, ಏನು ಹೊಸದು ಬಂದಿದೆ ಹೇಳಿ ನೋಡೋಣ. ಹೊಸದು ಏನಿದೆ, ಏನು ಬಂದಿದೆ ಹೊಸದು? ಯಾವ್ದಾರ ಒಂದು ಒಂದು ಬ ನಿಮ್ಮ ಊರಿಗೆ ಒಂದು ಹೊಸ ಹೊಸ ರಸ್ತೆನಾದರೂ ಮಾಡಿಸಿದ್ದೀರಾ? ಇಲ್ವಲ್ಲ. ಒಂದು ಹೊಸ ಕುಡಿಯೋಕ್ಕೆ ನೀರಾದರೂ ಮಾಡಿಸಿದಿರಾ? ಇಲ್ವಲ್ಲ. ಒಂದು ಹೊಸದ ಆಸ್ಪತ್ರೆನಾದರೂ ಮಾಡಿಸಿದಿರಾ? ಇಲ್ವಲ್ಲ. ನಾನು ಯಾವ ಬ್ರ್ಯಾಂಡ್ ಕುಡಿಬೇಕು, ಯಾವ್ದು ಎಷ್ಟು ಕುಡಿಬೇಕು, ಎಷ್ಟು ಬಾಟ್ಲು ಕುಡಿಬೇಕು, ಎಷ್ಟು ಕುಡಿದ್ರೆ ಹೆಂಗೆ ಮಜಾ ಬರುತ್ತೆ, ಯಾವ ರೀತಿ ಇದಾಗುತ್ತೆ ಅಂತಂದೇಳಿ ಯೋಚನೆ ಮಾಡ್ತಿರಲ್ಲ. ನಮ್ಮ ಊರಿಗೆ ಯಾವ ರೀತಿ ರಸ್ತೆ ಮಾಡಬೇಕು, ಯಾವ ಕ್ವಾಲಿಟಿ ರಸ್ತೆ ಮಾಡಬೇಕು, ಯಾವ ರೀತಿ ಶಾಲೆ ತರಬೇಕು, ಯಾವ ರೀತಿ ಆಸ್ಪತ್ರೆ ಬರಬೇಕು ಅಂತಂದು ಯಾರ್ಯಾದ್ರೂ ರಾತ್ರಿ ಒಬ್ಬನಾದರೂ ಯೋಚನೆ ಮಾಡಿದ್ರಾ? ಬೇಕಾಗಿಲ್ಲ. ಯಾಕೆ ಬೇಕು? ಅಯ್ಯೋ, ಕುಡಿದು ಎಂಜಾಯ್ ಮಾಡಿದ್ರೆ ಮುಗಿದೋಯ್ತು, ಇಷ್ಟೇ ಹೊಸ ವರ್ಷ. ಯಾವ ಪುಟ್ಕೋಶಿ ಹೊಸ ವರ್ಷನಿಲ್ಲ, ಬದನೆಕಾಯಿ ಇಲ್ಲ, ಒಂದು ನಂಬರ್ ಚೇಂಜ್ ಆಗಿದೆ ಅಷ್ಟೇ. ಇಪ್ಪತ್ನಾಲ್ಕು ಇದ್ದದ್ದು ಇಪ್ಪತ್ತೈದು ಆಗಿದೆ. ಇದಕ್ಕೆ ಯಾಕೆ ಕುಡಿದು ಕುಡಿದು ರಾತ್ರೆಲ್ಲ ಸೊತ್ರಿ, ಏನು ಸಿಕ್ತು? ಎಷ್ಟೋ ಜನ ಆಕ್ಸಿಡೆಂಟ್ ಆಗಿ ಸತ್ತೋಯ್ತಾರೆ ಒಂದು ಕುಡಿದು. ಆ ಪುಟ್ಕೋಶಿ ಕುಡಿಯೋದಕ್ಕೋಸ್ಕರ ಹ್ಯಾಪಿ ನ್ಯೂ ಇಯರ್ ಅಂತ, ಯಾವ ಬದನೆಕಾಯಿ ಹ್ಯಾಪಿ ನ್ಯೂ ಇಯರ್ ರೀ? ಕುಡಿದ್ಬಿಟ್ಟು ಯಾರಾದರೂ ಹ್ಯಾಪಿ ನ್ಯೂ ಇಯರ್ ಮಾಡೋ ಅಂತ ಹೇಳೋರಾ? ದಿನ ನಾವೇನು ಹೊಸ ಹೊಸ ಯೋಚನೆಗಳು, ಹೊಸ ಹೊಸ ಯೋಜನೆಗಳು, ಹೊಸ ಹೊಸ ಏನು ಕನಸುಗಳು ಕಾಣ್ತೀವಲ್ಲ, ಅದೇ ನಮಗೆ ಹೊಸ. ಪ್ರತಿ ಕ್ಷಣನೂ ಹೊಸ ದಿನ, ಪ್ರತಿ ಕ್ಷಣಗಳನ್ನು, ಪ್ರತಿ ನಿಮಿಷಗಳನ್ನು ನಮ್ಮ ನಮಗೆ ಒಂದು ಹೊಸ ಹೊಸ ಒಂದು ಅನುಭವವನ್ನು ತರುತ್ತೆ. ಅದು ಬಿಟ್ಟುಬಿಟ್ಟು ಈ ಪ್ರತಿ ವರ್ಷ ಬರೀ ಈ ಡಿಸೆಂಬರೇ ಮೂವತ್ತೊಂದು ಕುಡಿದುಬಿಟ್ಟು ಎಂಜಾಯ್ ಮಾಡೋದು, ಎಲ್ಲೇ ಹೋಗಿ ಎಮ್ ಜಿ ರೋಡಲ್ಲಿ ಆ ಮಹಾತ್ಮ ಗಾಂಧೀಜಿ ಹೆಸರಿಗೆ ಕಳಂಕ ತರೋಕ್ಕೆ, ಅವರಿಗೆ ಅವಮಾನ ಮಾಡೋಕ್ಕೆ ಆ ರೋಡಲ್ಲಿ ರಾತ್ರೆಲ್ಲ ಕುಡಿದು ಅರ್ಧಂಬರ್ಧ ಬಟ್ಟೆ ಬಿಚ್ಕೊಂಡು ಕುಡಿದು ಬಿಟ್ರೆ, ಕುಡ್ದಾಡ್ಬಿಟ್ರೆ ಇದಕ್ಕೆ ಅವನಾರ ಹೊಸ ವರ್ಷ ಅಂತಾನ? ಇದಕ್ಕೆ ಹೊಸ ವರ್ಷ ಈ ಥರ ಇದೆಯಾ? ಈ ಥರ ಸಂಸ್ಕೃತಿ ಇದೆಯಾ? ಈ ಥರ ಯಾವ್ದು ಕ್ಯಾಲೆಂಡ್ರಲ್ಲೆಲ್ಲ ಬರ್ದಿದೆಯಾ ಈ ಥರ ಮಾಡಿ ಅಂತ? ಇಲ್ವಲ್ಲ. ಇದಕ್ಕೋಸ್ಕರ ಹೊಸ ವರ್ಷ ಏನು ತಿಂಗ್ಳುಗಟ್ಟಲೆ ಇವತ್ತೆಲ್ಲ ಬಿಟ್ಬಿಡ್ತೀನಿ, ನಾಳೆಯಿಂದ ಬೇರೆ ಅದು ಯಾವುದು ಬಿಡಲ್ಲ, ಯಾವುದು ಮಾಡೋದಿಲ್ಲ, ಎಲ್ಲ ಮಾಡೋದು ಮಾಡ ಮಾಡ್ತಾರೆ, ಬೇರೆಯವ್ರು ಉದ್ಧಾರ ಆಗ್ತಾರೆ ಹೊರತು ನಾವು ನಮ್ಮ ದೇಶದ ಸ ಇವತ್ತು ನೀವು ಯೋಚನೆ ಮಾಡಿ, ಎಷ್ಟು ಜನ ರೋಡಲ್ಲಿ ಬಿದ್ದಿರ್ತಾರೆ, ಎಷ್ಟು ಜನ ಭಿಕ್ಷೆ ಬೇಡ್ತಾ ಇದ್ದಾರೆ, ಎಷ್ಟು ಜನ ಇನ್ನೂ ಮನೆಯಿಲ್ದಲೇ ಮಲಗಿದ್ದಾರೆ, ಅವರು ರೋಡಲ್ಲಿ ಮಲಗಿದ್ದಾರೆ, ಫುಟ್ಪಾತಲ್ಲಿ ಮಲಗಿದ್ದಾರೆ, ಎಷ್ಟೋ ಜನ ಸ್ಲಮ್ಮಲ್ಲಿ, ಕೆಸರಲ್ಲಿ, ಗಲೀಜಲ್ಲಿ ದಿನ ವಾಸ ಮಾಡ್ತಾರೆ, ಎಷ್ಟೋ ಜನ ಇನ್ನು ಭಿಕ್ಷೆ ಬೇಡ್ತಾ ಇದ್ದಾರೆ. ಇವ್ರ ಬಗ್ಗೆ ಯೋಚನೆ ಮಾಡಿ. ನೀವು ಕುಡಿಯೋದ್ರ ಬಗ್ಗೆ ಒಂದಿನ ಕು ಈ ದಿನ ಕುಡಿಯೋದು ಬಿಟ್ಬಿಡಿ. ಇವತ್ತೇನು ಕೋಟಿ ಕೋಟಿ ಖರ್ಚಾಯ್ತಲ್ಲ ರಾತ್ರೆಲ್ಲ ಮಾಡಿದ್ದು, ಒಂದು ನಮ್ಮ ದೇಶದ ಒಂದು ಊರು, ಒಂದು ಕ್ಷೇತ್ರನ ಒಂದು ಭಾಳ ಅದ್ಭುತವಾದ ಒಂದು ಸಿಂಗಾಪುರ್ಗಿಂತ ಭಯಾನಕ ಮಾಡ್ಬೋದು. ಆದರೆ ಯಾರಿಗೂ ಇಷ್ಟ ಇಲ್ಲ. ನಾನು ಚೆನ್ನಾಗಿರ್ಬೇಕು, ನಾನು ಕುಡಿದ್ಬೇಕು, ನಾನು ಕುಡಿದು ಎಂಜಾಯ್ ಮಾಡಬೇಕು, ಕುಡಿದು ಉಚ್ಚೇಬೇಕು, ಇಷ್ಟೊಂದು ಬಿಟ್ಟರೆ ಬೇರೆ ಯಾರನ್ನೂ ಒಳ್ಳೇದು ಯೋಚನೆ ಮಾಡಲ್ಲ. ಒಳ್ಳೇದು ಯೋಚನೆ ಮಾಡಿದ್ರೆ ನಮ್ಮ ದೇಶ ಇವತ್ತು ಎಲ್ಲೇ ಇರುತ್ತೆ. ಯಾರೋ ಯಾರೋ ಕೆಲವರು ಯೋಚನೆ ಮಾಡ್ತಾರೆ, ಒಳ್ಳೇದು ಮಾತಾಡೋಕೆ ಹೋಗ್ತಾರೆ, ಆದರೆ ಅವ್ರು ಮಾತಾಡೋರ್ನ, ಒಳ್ಳೆ ವಿಚಾರ ಹೇಳೋರ್ನ ಹುಚ್ಚರು ಅಂತಾರೆ. ಈ ಹುಚ್ಚರು ಆ ಇದು ಏನು ಮಾಡೋಕ್ಕಾಗಲ್ಲ, ಹಿಂಗೆ ಇರ್ತಾರೆ, ಅನುಭವಿಸಿ ಹಿಂಗೆ ಇರಲಿ. ನಾನು ಕೇಳ್ಕೊಳ್ಳೋದಿಷ್ಟೇ, ಯಾವ ಪ್ರತಿ ಕ್ಷಣನೂ, ಪ್ರತಿ ದಿನನೂ, ಪ್ರತಿ ನಿಮಿಷನೂ ಹೊಸ ಹೊಸ ಯೋಚನೆಗಳು ಮಾಡ್ತಾವಲ್ಲ, ಅದೇ ಹೊಸ ದಿನ, ಅದೇ ಹೊಸ ವರ್ಷ. ಇದು ಡಿಸೆಂಬರ್ ಮೂವತ್ತೊಂದು ಕಳೆದ್ರು ಮಾತ್ರ ಹೊಸ ವರ್ಷ ಅಲ್ಲ, ಬರೇ ಒಂದು ನಂಬರ್ ಚೇಂಜ್ ಆಗಿರುತ್ತೆ. ಇಪ್ಪತ್ನಾಲ್ಕು ಇದ್ದದ್ದು ಇಪ್ಪತ್ತೈದು ಆಗಿದೆ. ಅದೇನು ನಮಗೇನು ಹೊಸದು ಒಂದ್ಸಲ ಹಳೇದೇನೆ, ಎಲ್ಲ ಹಳೇದೇ ಕಾಣಿಸ್ತಾ ಇದೆ, ಯಾವುದು ಹೊಸದು ಏನೇನೂ ನೋಡಿಲ್ಲ.
ಪ್ರತಿ ವರ್ಷವೂ ಬರೀ ಇದೇ ಕಾಣಿಸ್ತಾ ಇದ್ದೀವಿ, ಇದನ್ನೇ ಮಾಡ್ತಾ ಇದ್ದೀವಿ. ಬಟ್ಟೆ ಬಸಿಗೆ ಕುಣಿಯೋದು ಹೋಗಿ ಎಮ್ ಜಿ ರೋಡಲ್ಲಿ, ಮಹಾತ್ಮ ಗಾಂಧೀಜಿ ಅವ್ರ ರೋಡಲ್ಲಿ ಈ ಥರ ಮಾಡೋದು, ಅವ್ರ ಹೆಸರಿಟ್ಟು ಅವ್ರ ಹೆಸರಿಗೆ ಕಳಂಕ ತಂದ್ಕೊಂಡು ಈ ಥರ ಎಂಜಾಯ್ ಮಾಡಂತ ಹೇಳಿದಾರ. ಗಾಂಧೀಜಿಯವರು ಕುಡಿಯೋದು ನಿಲ್ಲಿಸ್ರಿ, ಬ- ಮದ್ಯಪಾನ ನಿಷೇಧ ಮಾಡಿ ಅಂತ ಹೇಳಿದರು, ಸ್ವಚ್ಛ ಭಾರತ್ ಮಾಡಿ ಅಂತ ಹೇಳಿದ್ರು. ನೀವೆಲ್ಲ ಏನು ಮಾಡ್ತಾ ಇದ್ದೀರಾ? ಅದೇ ಜಾಗದಲ್ಲಿ ಹೋಗ್ಬಿಟ್ಟು ಕುಡಿಯೋದು, ಬಾಟ್ಲು ಹೊಡೆಯೋದು, ಈ ಥರ ಎಲ್ಲ ಮಾಡ್ತಾ ಇದ್ರಿ. ಇದು ಒಳ್ಳೇದಾಗುತ್ತಾ ಹೇಳ್ರಿ? ಯಾರು ಹುಚ್ಚರು? ನಾವು ಹುಚ್ಚರ, ನೀವು ಹುಚ್ಚರ? ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ.